ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಅರವತ್ತೈದು ಜೋಡಿಗಳ ಸಾಮೂಹಿಕ ವಿವಾಹ ಶ್ರೀ ಸದ್ಗುರು ಚಿನ್ಮಯ ಮೂರ್ತಿ ತ್ರಿಮೂರ್ತಿ ಮಹಾಶಿವಯೋಗಿಗಳ ಇಪ್ಪತ್ತೈದನೆಯ ಪುಣ್ಯಾರಾಧನೆಯ ದೀಪೋತ್ಸವ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಶ್ರೀ ಸದ್ಗುರು ಅಭಿನವ ಪುಂಡಲಿಕ ಮಹಾಶಿವಯೋಗಿಗಳು ಸುಕ್ಷೇತ್ರ ಗೋಳಸಾರ ಮಠ ಇವರ ನೇತೃತ್ವದಲ್ಲಿ ಗೋಳಸಾರ ಮಠದಲ್ಲಿ ಅರವತ್ತೈದು ಜೋಡಿಗಳು ಹಸೆಮಣೆ ಏರಿದರು. ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಆಗಮಿಸಿದ್ದರು. ಚಡ್ಚಣದಿಂದ ಹಸನ್ ಮಕ್ಕಾಂದಾರ್ ಅವರ ವರದಿ.
ಕರಮುಗಿವೆ ಕರುಣಿಸೈ ಕರುಣಾ ಮಹೇಶ, ಕರಮುಗಿವೆ ಕರುಣಿಸೈ ಕರುಣಾ ಮಹೇಶ. ಸಂತ ಶರಣರಾಯಿ ನಮ್ಮನ.
ಅರ್ಪಣೆ. ಮೊದಲನೇದಾಗಿ ಸತತವಾಗಿ ಐದು ದಿನಗಳ ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ನಮಗೆಲ್ಲ ಮಾರ್ಗದರ್ಶನ ಮಾಡಿದ ಮತ್ತು ಈ ಸಭೆಯ ಪಾವಗೌಡ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ದಯವಿಟ್ಟು ಬಾಬುಗೌಡರು ನಡೆಸಿಕೊಡ್ಬೇಕು. ರೋಡಿಗೆ ಶ್ರೀ ಬಾಬುಗೌಡ್ ಪಾಟೀಲ್ರು. ಇದ್ದೇವೆ. ಬಹಳ ಶಾಂತ ಚಿತ್ತರಾಗಿ.
ಇದೀಗ ವೇದಿಕೆಗೆ ಆಗಮಿಸಿದಂತ ಜೇವರ್ಗಿಯ ಪರಮ ಪೂಜ್ಯರನ್ನು ಕೂಡ ಭಕ್ತಿಪೂರ್ವಕವಾಗಿ ನಾನು ಈ ವೇದಿಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮ ರೋಡ್ಗಿಯ ಮನ್ನಿರಂಜನ ಪ್ರಣೋತ್ಸವಗಳಾದಂಥ ಅಭಿನವ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ನಮ್ಮ ಪುಡಲಿಂಗೇಶ್ವರ ಹಬ್ಬಗಳ ಜೊತೆ ಹಗಲಿರುಳೆನ್ನದೆ ಈ ಐದು ದಿನಗಳ ಕಾರ್ಯಕ್ರಮದಲ್ಲಿ ಕೂಡ ಹಗಲಿರುಳೆನ್ನದೆ ಪರಿಶ್ರಮ ಪಟ್ಟು ಇವತ್ತಿನ ಕೂಡ ಆ ಸಾಮೂಹಿಕ ವಿವಾಹದ ಸರ್ವ ಜವಾಬ್ದಾರಿಯನ್ನು ಹೊತ್ತು ಏನು ಪರಮ ಪೂಜ್ಯರು ಅವ್ರನ್ನೆಲ್ಲ ತಯಾರು ಮಾಡ್ಕೊಂಡು ಬಂದು ಇವತ್ತು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ತಮ್ಮ ಜೋರಾದ ಈ ಕ್ಷೇತ್ರದ ಶ್ರೀಮಠದ ಪರವಾಗಿ, ಜಾತ್ರಾ ಕಮಿಟಿಯ ಪರವಾಗಿ ಅವರಿಗೆ ಜೋರಾದ ಚಪ್ಪಾಳೆಯ ಒಂದು ಭಕ್ತಿಪೂರ್ವಕ ಸ್ವಾಗತವನ್ನ ಪರಮ ಪೂಜ್ಯ ರೋಣಿಗೆಯ ಪೂಜ್ಯರನ್ನ ನಾವು ಸ್ವಾಗತ ಹೇಳ್ತಾ ಇದ್ದಾರೆ. ಅವರಿವರನ್ನದೇ ಆಗ್ಲೇ ಹೇಳ್ತಾ ಇದ್ದೆ, ಈಗ ಬರಗಾಲ ಇದ್ದನ್ನು ಕೂಡ ಪರಮ ಪೂಜ್ಯರ ದೃಷ್ಟಿ ಎಲ್ಲಿ ತನಕ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.